ಅವಿನಾಶ್ ಸೇಬಲ್ ಒಲಿಂಪಿಕ್ಸ್ನಲ್ಲಿ 3000 ಮೀಟರ್ ಸ್ಟೀಪಲ್ಚೇಸ್ ಫೈನಲ್ಗೆ ಅರ್ಹತೆ ಪಡೆದ ಮೊದಲ ಭಾರತೀಯ ಪುರುಷ. ಅವರು 8 ಗಂಟೆಗಳು 15 ನಿಮಿಷಗಳು ಮತ್ತು 43 ಸೆಕೆಂಡುಗಳು ಸಮಯದೊಂದಿಗೆ ಐದನೇ ಸ್ಥಾನವನ್ನು ಗಳಿಸಿದರು. ಅವರು ಪುರುಷರ 3000 ಮೀ ಸ್ಟೀಪಲ್ಚೇಸ್ ಈವೆಂಟ್ನ ಫೈನಲ್ಗೆ ಆರಾಮವಾಗಿ ಅರ್ಹತೆ ಗಳಿಸಿದರು. ಪುರುಷರ 3000 ಮೀಟರ್ ಸ್ಟೀಪಲ್ ಚೇಸ್ ಸ್ಪರ್ಧೆಯಲ್ಲಿ ಭಾರತದ ಅವಿನಾಶ್ ಸೇಬಲ್ ಫೈನಲ್ ಪ್ರವೇಶಿಸಿದ್ದಾರೆ. ಸೇಬಲ್ 8 ಗಂಟೆಗಳು 15 ನಿಮಿಷಗಳು ಮತ್ತು 43 ಸೆಕೆಂಡುಗಳು ಸಮಯದೊಂದಿಗೆ ಐದನೇ ಸ್ಥಾನವನ್ನು ಗಳಿಸಿದರು, ಆರಾಮವಾಗಿ ಅವರ ಅರ್ಹತೆಯನ್ನು ಗಳಿಸಿದರು. ಈ ಹಿಂದೆ ಗಮನಿಸಿದಂತೆ, ಪ್ರತಿ ಹೀಟ್ನಿಂದ ಅಗ್ರ ಐದು ಫಿನಿಷರ್ಗಳು ಫೈನಲ್ಗೆ ಮುನ್ನಡೆಯುತ್ತಾರೆ, ಸ್ಪರ್ಧಿಗಳಲ್ಲಿ ಸೇಬಲ್ನ ಸ್ಥಾನವನ್ನು ಖಾತ್ರಿಪಡಿಸಿಕೊಳ್ಳುತ್ತಾರೆ. ಸೋಮವಾರ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನ ಹೀಟ್ನಲ್ಲಿ ಏಳನೇ ಸ್ಥಾನ ಗಳಿಸಿದ ನಂತರ ಕ್ವಾರ್ಟರ್ ಮೈಲರ್ ಕಿರಣ್ ಪಹಲ್ ಮಹಿಳೆಯರ 400 ಮೀ ಓಟದಲ್ಲಿ ಸ್ವಯಂಚಾಲಿತ ಸೆಮಿಫೈನಲ್ ಸ್ಥಾನವನ್ನು ಕಾಯ್ದಿರಿಸಲು ವಿಫಲವಾದ ನಂತರ ಅವಿನಾಶ್ ಸೇಬಲ್ ಅವರು ತಮ್ಮ ಹೀಟ್ನಲ್ಲಿ ಐದನೇ ಸ್ಥಾನ ಗಳಿಸಿದ ನಂತರ 3000 ಮೀಟರ್ ಸ್ಟೀಪಲ್ಚೇಸ್ ಫೈನಲ್ಗೆ ಅರ್ಹತೆ ಪಡೆದ ಮೊದಲ ಭಾರತೀಯರಾದರು. ಪ್ರಸ್ತುತ ಅನಿಶ್ಚಿತ ತಂಡದಲ್ಲಿ ನೀರಜ್ ಚೋಪ್ರಾ ನಂತರ ಸುಲಭವಾಗಿ ಅಲಂಕರಿಸಲ್ಪಟ್ಟ ಟ್ರ್ಯಾಕ್ ಮತ್ತು ಫೀಲ್ಡ್ ಅಥ್ಲೀಟ್ ಸ್ಯಾಬಲ್, ಅಂತಿಮ ಸುತ್ತಿಗೆ ಪ್ರವೇಶಿಸಲು ಎರಡನೇ ಹೀಟ್ನಲ್ಲಿ ಐದನೇ ಸ್ಥಾನವನ್ನು ಗಳಿಸಲು 8 ಗಂಟೆಗಳು 15 ನಿಮಿಷಗಳು ಮತ್ತು 43 ಸೆಕೆಂಡುಗಳು ನಿಮಿಷಗಳ ಸಮಯವನ್ನು ಪೂರ್ಣಗೊಳಿಸಿದರು. ಧನ್ಯವಾದಗಳು. ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.